ಕಂದ, ಹೇಳುವನ ಕೇಳು.
ಅಮ್ಮಯ್ಯ, ಅದೇನು ಚೆನ್ನಾಗಿ ಹೇಳು ಮಾತೆ.
ಮಗನೇ ಜಗದೆ ಮಹಾವೀರ ನೇನೆ ವೀರ ತಾಮ್ರಧ್ವಜನೇ, ಮಗನೇ ವೀರ ತಾಮ್ರಧ್ವಜನೇ, ಮಗನೇ ವೀರ ತಾಮ್ರಧ್ವಜನೇ, ಮಗನೇ ವೀರ ತಾಮ್ರಧ್ವಜನೇ, ಮಗನೇ ಜಗದೆ ಮಹಾವೀರ ನೇನೆ ವೀರ ತಾಮ್ರಧ್ವಜನೇ, ಮಗನೇ ವೀರ ತಾಮ್ರಧ್ವಜನೇ. ಕಂದ, ಚೆನ್ನಾಗಿ ಕೇಳು.
ಅಮ್ಮಯ್ಯ, ಅದೇನು ಚೆನ್ನಾಗಿ ಹೇಳು ಮಾತೆ.
ನಮ್ಮಯ ಯಾಗದ ಕುದುರೆಯ ಕಟ್ಟಿದ ವೀರರ ಶಿರ ತೆಗೆದು, ಮಗನೇ ವೀರರ ಶಿರ ತೆಗೆದು. ನಮ್ಮಯ ಯಾಗದ ಕುದುರೆಯ ಕಟ್ಟಿದ ವೀರರ ಶಿರ ತೆಗೆದು, ಮಗನೇ ವೀರರ ಶಿರ ತೆಗೆದು. ಕಂದ, ನಿನ್ನ ಕೀರ್ತಿ ಹೇಗೆ ಬೆಳೆಯಬೇಕೆಂದರೆ ಹೇಳಲಿ.
ಅಮ್ಮಯ್ಯ, ಹೇಗಿರಬೇಕು ಮಾತೆ? ಅದೇನು ಚೆನ್ನಾಗಿ ಹೇಳು ಮಾತೆ.
ಸದಾ ಸದಲೇ ಸದಾ ಸದಲೇ ನಿನ್ನ ಕೀರ್ತಿ ಬೆಳಗಲೇನು, ಹೋಗಿ ಬಾರೋ ತನಯ, ನೀನು ಹೋಗಿ ಬಾರೋ ತನಯ, ಮಗನೇ ಹೋಗಿ ಬಾರೋ ತನಯ, ಮಗನೇ ಜಗದೆ ಮಹಾವೀರ ನೇನೆ ವೀರ ತಾಮ್ರಧ್ವಜನೇ, ಮಗನೇ ವೀರ ತಾಮ್ರಧ್ವಜನೇ, ಮಗನೇ ವೀರ ತಾಮ್ರಧ್ವಜನೇ, ಮಗನೇ. ಅಹೋ ಕಂದನಾದ ತಾಮ್ರಧ್ವಜ,
ಓಹೋ ಅಮ್ಮಯ್ಯ,
ನಮ್ಮ ಯಾಗದ ಕುದುರೆಯನ್ನು ಕಟ್ಟಿದ ವೀರರ ಶಿರವನ್ನು ತೆರೆದು ಜಯಶೀಲನಾಗಿ ಬಾ ಕಂದ.
ಅಮ್ಮಯ್ಯ,
ಈ ಕೋ ನಿನಗೆ ನೇಮವನ್ನು ಕೊಡುವೆನೋ, ಹಿಡಿದುಕೋ ಪುತ್ರ.
ಅಹೋ ಅಮ್ಮಯ್ಯ.
ನಿನ್ನ ಕಾರ್ಯವು ಜಯವಾಗಲೆಂದು ಜಯದಾರ್ತಿಯನ್ನು ಮಾಡುವೆನು. ಈ ಪೀಠವನ್ನು ಅಲಂಕರಿಸು.
ಆಹೋ ಅಮ್ಮಯ್ಯ,
ನೀನು ಸಹ ನನ್ನ ಮಗನೊಂದವರಿಗೆ ಹೋಗುವೆಯಾ ಕಂದ?
ಹೌದು ಮಾತೆ. ಅಮ್ಮಯ್ಯ, ಅದೇನು ಚೆನ್ನಾಗಿ ಹೇಳು ಮಾತೆ.
ಹೇಳುವನು ಕೇಳು. ಬಾಸುತನೇ ಮತಿಯುತನೇ, ಬಾಸುತನೇ ಮತಿಯುತನೇ, ಆಲಿಸು ಎನ್ನಯ ನುಡಿಯನುನೇ, ಕೇಳುವೆ ನಾನು ನನ್ನಯನೇ. ನಮ್ಮಯ ಯಾಗದ ಕುದುರೆಯ ಕಟ್ಟಿದ ನಮ್ಮಯ ಯಾಗದ ಕುದುರೆಯ ಕಟ್ಟಿದ ವೀರರ ಶಿರವ ತೆರೆಯೋ ನೇನ, ವೀರರ ಶಿರವ ತೆರೆಯೋ ನೇನ, ನೇಮವ ಕೊಡುವೆನೋ ಇರುತ್ತ ನೇನೋ, ನೇಮವ ಕೊಡುವೆನೋ ಇರುತ್ತ ನೇನೋ, ಬಾಸುತನೇ ಮತೆಯುತನೇ, ಬಾಸುತನೇ ಮತೆಯುತನೇ, ಆಲಿಸು ಎನ್ನಯ ನುಡಿಯನುನೇ, ಕೇಳುವೆ ನಾನು ಈತ ನುಡಿಯ. ಅಪ್ಪ ಮಂತ್ರಶೇಖರ,
ಆಹೋ ಅಮ್ಮಯ್ಯ,
ನೇನು ಸಹ ನನ್ನ ಮಗನೊಡನೆ ಹೋಗುನೆಂದು ಹೇಳ್ತಿರುವೆಯಾ?
ಹೌದು ಮಾತೆ.
ನನಗೆ ಬಹಳ ಸಂತೋಷವಾಯಿತು. ನಿಮ್ಮ ಕಾರ್ಯವು ಜಯವಾಗಲೆಂದು ಜಯದಾರ್ತಿಯನ್ನು ಮಾಡುವೆನು. ಈ ಪೀಠವನ್ನು ಅಲಂಕರಿಸು.
ಅಮ್ಮ ಕುಮದ್ವತಿ, ಬಿಡು ನಿನ್ನ ಮನದ ಭೀತಿ. ಆಹೋ ಅಮ್ಮಯ್ಯ,
ಮಂತ್ರಶೇಖರ
ನಿನ್ನ ಆಶೀರ್ವಾದ ಹೊಂದಿದ್ದರೆ ಎತ್ತರ ಕುದುರೆಯ ಹಿಂದೆ ಹೋಗಿ ಅಮ್ಮಯ್ಯ
ಕಂದ,
ಎಲ್ಲಿಗೆ ಬಂದ ವೈರಿಗಳ ಶಿರಗಳನ್ನು ಚೆಂಡಾಡಿ ಬರುವುದು. ಆಹೋ ಅಮ್ಮಯ್ಯ, ನಿನ್ನ ಮನದ ಯೋಚನೆಯನ್ನು ಬಿಡು ಜನನಿ, ಸಖ್ಯ ಪ್ರಧಾನಿ.
ಅಹೋ ಕಂದ,
ಅಮ್ಮಯ್ಯ,
ಹೇಳುವನು ಕೇಳು.
ಅದೇನು ಚೆನ್ನಾಗಿ ಹೇಳು ಮಾತೆ.
ಎನ್ನಯ ಮನದಲೆ ಅರುಷವ ತಾಳುವೆ, ಎನ್ನಯ ಮನದಲೆ ಅರುಷವ ತಾಳುವೆ, ಎಲ್ಲ ವರವನ್ನು ಕೊಡುವೆನು ನಾನು, ನಿನ್ನಯ ವರವನ್ನು ಕೊಡುವೆನು ನಾನು, ಹೋಗೇ ಬಾ ಎಂದು ಕೊಡುವೆನು ನೇಮವ, ಹೋಗೇ ಬಾ ಎಂದು ಕೊಡುವೆನು ನೇಮವ, ಬಾಸುತನೇ ಮತೆಯುತನೇ, ಬಾಸುತನೇ ಮತೆಯುತನೇ, ಆಲಿಸು ಎನ್ನಯ ನುಡಿಯ, ಕೇಳುವೆ ನಾನು ವಿಷಯವನ. ಕಂದ, ಹಾಗಾದ್ರೆ ನಿಮ್ಮ ಕಾರ್ಯವು ಜಯವಾಗಲೆಂದು ಜಯದಾರ್ತಿಯನ್ನು ಮಾಡುವೆನು.
ಅಮ್ಮಯ್ಯ,
ಈ ಪೀಠವನ್ನು ಅಲಂಕರಿಸಿರಿ.
ನಿನ್ನ ಇಷ್ಟದಂತೆ ಆಗಲಿ ಮಾತೆ.
ಕಗ್ಗಲ್ ದೇವೇಂದ್ರಪ್ಪ ಇವರು ಸ್ಟೇಜ್ ಮೇಲೆ ಬರಬೇಕು. ಕಗ್ಗಲ್ ದೇವೇಂದ್ರಪ್ಪ.
ಮಂಗಳದ ಏಸುದಿನ ಮಧುರವಾಗಲೇ, ನಿನ್ನೊಲಮೆಯೇ ಮನೆಯೋ ನಂದಾದೇಪವ. ಅನುರಾಗದ ರಾಗಮಾಲೆ ನಿನ್ನದಾಗಲೇ, ಅಪಸ್ವರದ ಜಾಯೆ ಎಂದು ಕಾಣದಾಗಲೇ, ಶ್ರುತಿಯೊಳನೆ ಲಯತಾರ ಏನವಾಗಲೇ, ಶೋಭಗೀತೆ ಮಿಡಿಯಲೇ.
ಕಗ್ಗಲ್ ಈಶಪ್ಪ ಇವರು ಈ ಸಂಘದ ಪರವಾಗಿ 1500 ರೂಪಾಯಿ.
ಜನಕ ಅಳಿರೇಯಲೈ ಮಂತ್ರಿಯಾದ ನಕಲಧ್ವಜ, ನಮ್ಮ ಸೈನ್ಯವು ಸಿದ್ಧವಾಯಿತು.
ಹಾ.
ತೋರಕದ ಬೆಂಗಾವಲಿಗೆ ಹೊರಡುವಂತರಾಗಿರಿ. ಬಳಿರ ಜಾಗ್ರತೆಯಿಂದ ಹೋಗೋಣ ನಡೆಯಿರಿ ನಕಲಧ್ವಜ. ಈ ಮಾತು ಸಹಜ.
ಆಹೋ ಶ್ರೀಮನ್ ಮಹಾರಾಜನ, ಆಹೋ ಮೈರಧ್ವಜನ ಪುತ್ರ ಸದಮಲ ಗಾತ್ರ,
ಮಂತ್ರಿ ಶೇಖರ
ಅಲ್ಲಿರುವ ಸುಂದರವಾದ ಅಶ್ವರಾಜನಂ ನೋಡು ರಾಜ.
ನೋಡಿದೇನೆ ಮಂತ್ರಿ. ಮಂತ್ರಿ ಶೇಖರ,
ನಮ್ಮ ಕುದುರೆಯು ನೂತನವಾದ ಕುದುರೆಯು ಎರಡು ಮುಖ ಭೇಟಿಯಾಗಿ ಒಂದಕ್ಕೊಂದು ಕಲಹವನ್ನು ಮಾಡುತ್ತಿರುವವು ರಾಜ.
ಮಂತ್ರಿ ಶೇಖರ,
ಅರಗಟಿಕೆಯೋ ಸರ್ವ ಸಂಗತಿಯನ್ನು ತಿಳಿದು ಬಂದಿರುವನು ರಾಜ. ಈಗ ಒದಗಿರುವುದು ಕ್ರಮನಾದೇಜ.
ಬಳಿರೇಯಲ ಈ ಮಂತ್ರಿ ವರ್ಯ, ಇದೇನು ಪರಮ ಆಶ್ಚರ್ಯ.
ಹ
ಈ ತುರಗವು ದಾವ ಪರಾಕ್ರಮಗಳಾದಾಗಿ ಕಾಣುವುದು.
ಹ
ಈ ತರ ಮಸ್ತಕ ತೋಳ ಬಂಗಾರದ ಲಿಖಿತವು ಥಳ ಥಳಾಯಿಮಾನವಾಗಿ ಒಳಿತಿರುವುದು ನೋಡು. ಮಂತ್ರಿ ಶೇಖರ,
ರಾಜಶೇಖರ,
ಅಬಬಬಬಬ ತೀನವತಿಯ ಪಟ್ಟದರಸನ ಯಜ್ಞದ ಕುದುರೆಯಂತೆ ಧರ್ಮರಾಯನು ಇದನ್ನು ಬಿಟ್ಟಿರುವನಂತೆ. ಇದರ ಬೆಂಗಾವಲಿಗೆ ಮೂರು ಲೋಕದ ಗಂಡನೆಂದು ಕಾಲ್ಪೆಂಡ ಎಂದರಿಸಿದ ಗಾಂಡೀವಿಯು ಮತ್ತು ಗಜೇಂದ್ರ ನಾಯಕರು ಬಂದಿರುವರಂತೆ. ಮಂತ್ರಿ ಶೇಖರ,
ರಾಜಶೇಖರ,
ರಾಜ ಪ್ರಮುಖರಾದವರು ಪಾಂಡವರ ದರ್ಪಕ್ಕೆ ಅಂಜಿ ಕಪ್ಪವನ್ನು ಕೊಟ್ಟು ಕಳಿಸಿದರೆ ಸರಿ, ಇಲ್ಲವೇ ಯುದ್ಧವನ್ನು ಮಾಡಿ ಗೆದ್ದರು ಸರಿ ಎಂದು ಬರೆದಿರುವ ಲಿಖಿತವನ್ನು ನೋಡಿದೆಯಾ?
ಹ
ಮಂತ್ರಿ ಶೇಖರ,
ರಾಜಶೇಖರ,
ತಡ ಮಾಡದೆ ಈ ಕುದುರೆಯನ್ನು ಬಂಧಿಸುವ.
ಹ
ಆ ಕಂಡ ಮಂಡಲಾಧಿಪರಾದ ಪಾಂಡವರ ಬಂದರ ಪ್ರಮುಖರನ್ನು ಎದುರುಗೊಂಡು ಅವರ ಗರ್ವವನ್ನು ಕಣ್ಣನ ಕೈದು ಗಂಡ ಬೇರು ಲಂಬ ಪಡೆದು ಯುದ್ಧದ ಬಳಿರ.
ತಾಮ್ರಧ್ವಜನೆಂಬ ಹೆಸರಾತಕ್ಕೆ ನಕಲಧ್ವಜ ನೋಡಿ ಎನ್ನ ವಿಕ್ರಮದ ತೇಜ.
ಆಹೋ ರಾಜ,
ಓಹೋ ಮಂತ್ರಿ,
ಪಾಂಡವರ ಯಜ್ಞದ ಕುದುರೆಯ ಎಂದು ವಿಕ್ರಮನಾದ ಪಾರ್ಥನು ಮತ್ತು ಶ್ರೀಕೃಷ್ಣ ಪರಮಾತ್ಮನು ಪ್ರದ್ಯುಮ್ನ ಋಷಿಕೇತು ಹಂಸಧ್ವಜ ನೀಲಧ್ವಜ ಬಬ್ರುವಾಹನಾದಿಗಳ ಬೆಂಬಲವಾಗಿ ಬಂದಿರುವನು.
ಅರ್ಜುನ, ಕೃಷ್ಣ, ಬಬ್ರುವಾನ, ಋಷಿಕೇಶು, ಪ್ರದ್ಯುಮ್ನ ಎಲ್ಲ
ಹೌದೇನು ಮಂತ್ರಿ?
ರಾಜಶೇಖರ,
ರೆಡಿ ಇರ್ಬೇಕಪ್ಪ.
ಮಂತ್ರಿ ಶೇಖರ,
ಪಾಂಡವರ ಯಜ್ಞದ ಕುದುರೆಯ ಹಿಂದೆ ವಿಕ್ರಮನಾದ ಪಾರ್ಥನು ಮತ್ತು ಶ್ರೀಕೃಷ್ಣ ಪರಮಾತ್ಮನು ಪ್ರದ್ಯುಮ್ನ ಋಷಿಕೇತು ಹಂಸಧ್ವಜ ನೀಲಧ್ವಜ ಬಬ್ರುವಾಹನಾದಿಗಳ ಬೆಂಬಲವಾಗಿ ಬಂದಿರುವನು.
ಮೈಕ್ ಆಫ್ ಮಾಡ್ರಪ್ಪ, ಅದು ಮೈಕ್
ಹೌದೇನು ಮಂತ್ರಿ?
ರಾಜ,
ಆಫ್ ಮಾಡ್ರ ಹೊರಗ.
ಮಂತ್ರಿ ಶೇಖರ,
ನರನಾರಾಯಣರೊಡನೆ ಸಂದರ್ಶನ ಸಮಯ ಬಂದೊದಗಿದೆ. ಈಗ ನಾವು ಬಂದೂರು ಮಾದ ಕಾಳಗವನ್ನು ಮಾಡಿ ರಾಜ ಮೈರಧ್ವಜನ ತುರಗವನ್ನು ಬಂಧಿಸಿಕೊಂಡು ಹೋದರೆ ನರನಾರಾಯಣರು ತಾವಾಗಿ ಬರುವರು.
ಮಂತ್ರಿ ಶೇಖರ,
ಇದ್ದ ಸಂಗತಿಯನ್ನು ತಿಳಿಸಿದ್ದೇನೆ ತಾಮ್ರಧ್ವಜ, ಈ ಮಾತು ಸಹಜ.
ಬಳಿ ಬಳಿ ರೇಯಲೈ ಮಂತ್ರಿ, ಸರ್ವ ಕಾರ್ಯಕ್ಕೆ ನೀನೇ ಸ್ವತಂತ್ರ.
ಹ
ತಂದೆಯ ಮಹಾದ್ವಾರಕ್ಕೆ ಕೃಷ್ಣ ನೊಡಗೂಡುವನೆಂದು ಬಂದು ರಮಾದ 7 ಅಶ್ವಮೇಧ ಯಾಗಗಳನ್ನು ಮಾಡಿದ ಕಾಲಕ್ಕೂ ಆ ಕಪಟ ನಾಟಕ ಸೂತ್ರಧಾರಿಯನ್ನು ಮುರಹರಿಯ ಮರ ಕರಗಲಿಲ್ಲ. ಮಂತ್ರಿ ಶೇಖರ, ಈಗ ಪಾಂಡವ ವೀರರೊಡನೆ ಮಾಡಬೇಕು ಕಾಳಗವನ್ನು, ಅವರಿಗೆ ತಪ್ಪಬೇಕು ನಮ್ಮ ಭುಜಬಲ ಪರಾಕ್ರಮವನ್ನು.
ರಾಜಶೇಖರ, ಹ ರಾಜಶೇಖರ,
ಮಂತ್ರಿ ಶೇಖರ, ಇನ್ನು ತಡ ಮಾಡದೆ ನಮ್ಮ ಸೈನ್ಯದ ಪಡೆಯನ್ನು ಅರ್ಧ ಚಂದ್ರ ಕೃತಿಯಲ್ಲಿ ನಿಲ್ಲಲೇ ಪಾಂಡವರಲ್ಲಿ ಪ್ರಸಿದ್ಧ ವೀರರು ಬಂದು ಈ ಕುದುರೆಯನ್ನು ಬಿಡಿಸಿಕೊಂಡು ಹೋಗಲೇ.
ಹ
ಶೇಖರ,
ರಾಜಶೇಖರ,
ಅವರನ್ನು ನಿಮಿಷ ಮಾತ್ರದೊಳ ಜಯಿಸಿ ನಮ್ಮ ಜನಗನಿಗೆ ಒಪ್ಪಿಸಿದಿದ್ದರೆ ಪಾಪ್ರ ನಿನ್ನ ವಂಶನಾಗಿರುವುದು ಸಾರ್ಥಕವೇನು? ಮಂತ್ರಿ ಶೇಖರ,
ರಾಜಶೇಖರ,
ತುಪ್ಪನೆ ಅಪ್ಪಳಿಸಿ ಭುಜಮಂ ಚಪ್ಪರಿಸಿ ಕಪ್ಪು ಬಣ್ಣ ಉಳ್ಳ ಸರ್ಪಸೇನೆಗೆ ಎನ್ನ ದರ್ಪವನ್ನು ತೋರಿಸುವ ನಕಲಧ್ವಜ ನೋಡಿ ಎನ್ನ ಪರಾಕ್ರಮದ ತೇಜ.
ಆಹೋ ಯುವರಾಜನೇ,
ಓಹೋ ನಕಲ ಧ್ವಜ,
ಇನ್ನು ವೈರಿ ಕಟಕವು ನಮ್ಮ ರತ್ನಾಪುರಿ ಪಟ್ಟಣಕ್ಕೆ ಅತಿ ಸಮೀಪದಲ್ಲಿ ಬರುತ್ತಿರುವುದು.
ಹೌದೇನು ಮಂತ್ರಿ?
ರಾಜ,
ಮಂತ್ರಿ ಶೇಖರ,
ಈ ರಥದಲ್ಲಿ ಕುಳಿತುಕೋ ರಾಜ.
ನಕಲ ಧ್ವಜ
ಬಳಿ ಬಳಿ ಸಾರಥಿ, ಜಾಗ್ರತೆಯಿಂದ ರಥವನ್ನು ಬಿಡುವಂತನಾಗ ಸಾರಥಿ, ಅತಿ ಜಾಗ್ರತೆ.
ನಿಂದೆ ಇಷ್ಟದಂತಾಗಲಿ ಭೂಪತಿ.
ಬರಿ
ಬಳಿ ಬಳಿ ಸಾರಥಿ, ಚಂದನಕ್ಕೆ ತುರಗಮಂ ಬಂಧಿಸೋ.
ಭೂಪತಿ, ಹಾ
ಚಿನ್ನಕ್ಕೆ ಬಂಗಾರ ಭಕ್ತಿಗಳಿಂದ ನಿರ್ಮಿತವಾಗಿರುವ ಕತ್ತಿ, ಕಟಾರಿ, ಬಂಚಿ, ಬಿಲ್ಲು, ಬಳ್ಳ ಬದಳಿಕೆಯ ರಥದ ಮೇಲೆ ಸಿದ್ಧಗೊಳಿಸ.
ಹಾ.
ಎಲ್ಲ ಸಾರಥಿ ಚಕ್ರದಕ್ಷ ದೇವತೆಗಳನ್ನು ಲೆಕ್ಕಿಸದೆ ಮಧ್ಯಮಾರಿಯಂತೆ ಬಕ್ಕು ಕದಳಿವನಕ್ಕೆ ಜಂಜು ಮಾರಿ ತನಗಿಂತ ಮಿಂಚಿ ಯಾವ ದ್ವೈರಿನಿಕರನ್ನು ಸದಬಡದು ಬರುವನು.
ಭೂಪತಿ, ಬಲ ಬಲ ಭೂಪತಿ,
ಸಾರಥಿ, ರಥವನ್ನು ಸಿದ್ಧಗೊಳಿಸ ಸಾರಥಿ. ಅತಿ ಜಾಗೃತಿ.
ನಿನ್ನ ಇಷ್ಟದಂತಾಗಲಿ ಭೂಪತಿ.
ಬಳಿರೇ ಎಲೈ ಮಂತ್ರಿಯಾದ ನಕಲಧ್ವಜ, ಪಾಂಡವರ ಯಜ್ಞದ ಕುದುರೆಯನ್ನು ಕಟ್ಟಿದ್ದಾಯಿತು. ಪಾಂಡವರೆಂಬ ನಾಮಮ್ಮೆಂದು ಕಂಡನ ದೊಳ್ಕಂಡ್ರಿಸಿ ಪ್ರಚಂಡ ಮಾರ್ತಾಂಡದ ವೈರಿ ಮಂಡಲದ ಸಮದಂಡಿಗಳನ್ನು ದಗಿಸಿ ಬರುವೆ. ಮಂತ್ರಿ ಶೇಖರ, ಪಾಂಡವರ ಕುದುರೆಯನ್ನು ಕಾದುಕೊಂಡಿರೋ ವೈರಿ ಮಂಡಲರಾದ ಪಾಂಡವರ ನಿಬ್ಬಣದೊಳಗೆ ಎದುರಾಗಿ ಬರುವ ಒಬ್ಬೊಬ್ಬರನ್ನ ಮಬ್ಬು ಬಿಡಿಸಿ ಸಬ್ರಾಯರ ನಿಬ್ಬರಗಾಗುವಂತೆ ಮಾಡಿ ಬಳಿರ.
ರಾಜಶೇಖರ,
ವೀರರಮ್ಮ ಹೆಸರು ಮಾಡಿರುವ ನಕಲಧ್ವಜ, ಭದ್ರವಾಗಿರಲಿ ನಮ್ಮ ಯಜ್ಞದ ತೇಜ.
ರಾಜ ನಿನ್ನಿಷ್ಟದಂತಾಗಲೇ.
ಕೃಷ್ಣ, ಅರ್ಜುನ, ಪ್ರದ್ಯುಮ್ನ, ಋಷಿಕೇತು.
ಫಲ್ಗುಣ,
ಜನಾರ್ದನ,
ಹಾಗಾದರೆ ಹೇಳಿವನು ಚೆನ್ನಾಗಿ ಕೇಳು.
ಕೃಷ್ಣ, ಅದು ಏನು ಚೆನ್ನಾಗಿ ಹೇಳು.
ವಿಜಯ ಆಲಿಸನ್ನ ನುಡಿಯ ಬರದೇ ನಾ ಪೇಳ್ವೆ ಕೇಳು ನುಡಿಯ. ಫಲ್ಗುಣ ಚೆನ್ನಾಗಿ ಕೇಳು.
ನಾರಾಯಣ, ಅದೇನು ಚೆನ್ನಾಗಿ ಹೇಳು.
ವಿಜಯ ಆಲಿಸನ್ನ ನುಡಿಯ ಬರದೇ ನಾ ಪೇಳ್ವೆ ಕೇಳು ನುಡಿಯ. ವಿಜಯ ಪಾರ್ಥ ಚೆನ್ನಾಗಿ ಕೇಳು.
ನಾರಾಯಣ, ಅದೇನು ಚೆನ್ನಾಗಿ ಹೇಳು.
ಈ ಪುರದೊಡೆಯನು ಎನ್ನಯ ಭಕ್ತನು, ಈ ಪುರದೊಡೆಯನು ಎನ್ನಯ ಭಕ್ತನು, ಅವನ ಹೆಸರೇ ಮಹಿರಾಧ್ವಜನು, ಅವನ ಹೆಸರೇ ಮಹಿರಾಧ್ವಜನು, ಅವನ ಸುತನೇ ತಾಮ್ರಧ್ವಜನು, ಅವನ ಸುತನೇ ತಾಮ್ರಧ್ವಜನು, ಅವನನ್ನು ಗೆಲ್ಲಲು ಸಾಧ್ಯವೇನು?
ಮುಕ್ಕಣ್ಣನಂ ಗೆದ್ದ ವೀರಾದಿ ವೀರನ ಮುಂದೆ ಇಂಥ ಮಾತುಗಳನ್ನಾಡಬೇಡ ಮಾಧವ.
ಫಲ್ಗುಣ, ಹಾಗಾದರೆ ಹೇಳುವನು ಚೆನ್ನಾಗಿ ಕೇಳು.
ಜನಾರ್ದನ, ಅದೇನು ಚೆನ್ನಾಗಿ ಹೇಳು.
ಅವನನ್ನು ಗೆಲ್ಲಲು ಸಾಧ್ಯವೇನು ವಿಜಯ, ಆಲಿಸನ್ನ ನುಡಿಯ ಬರದೇ ನಾ ಪೇಳ್ವೆ ಕೇಳು ನುಡಿಯ ವಿಜಯ. ಫಲ್ಗುಣ, ಇದೇ ನೋಡು ರತ್ನಾಪುರಿ ಪಟ್ಟಣ.
ಹೌದೇನು ಜಗದೊಡೆಯ?
ಈ ಪಟ್ಟಣದ ಅರಸನು ಭಕ್ತಿಯೋಳು ಮಹಾಭಕ್ತನಾಗಿ ಎನ್ನ ದರ್ಶನಾರ್ಥಕವಾಗಿ ಇದುವರೆಗೂ 7 ಅಶ್ವಮೇಧ ಯಾಗವನ್ನು ಮಾಡಿದ್ದಾಗಿಯೂ ವಿಫಲವಾಗಿ ಈಗ 8ನೇ ಅಶ್ವಮೇಧ ಯಾಗವನ್ನು ಮಾಡುತ್ತಾ ನರ್ಮದಾ ನದಿ ಹತ್ತಿರ ದೀಕ್ಷಬದ್ಧನಾಗಿ ಕುಳಿತಿರುವನು. ಪಾರ್ಥ,
ಜಗತ್ಕರ್ತ,
ಮಹಿರಧ್ವಜನು ಮಹಾವಿಷ್ಣು ಭಕ್ತನು. ಆದ್ದರಿಂದ ಆ ತಾಮ್ರಧ್ವಜನನ್ನು ಗೆಲ್ಲುವುದು ಸಾಕ್ಷಾತ್ ವಿಷ್ಣುವಿನಿಂದಲೂ ಸಾಧ್ಯವಿಲ್ಲ. ಇನ್ನು ತಾಮ್ರಧ್ವಜನನ್ನು ಗೆದ್ದು ಕುದುರೆಯನ್ನು ಬಿಡಿಸಿಕೊಂಡಲ ಹೋಗಲಾರವು. ಈ ದಿನ ನಮಗೆ ಅಪಜಯವೆಂದು ತೋರುತ್ತದೆ ಪಾರ್ಥ, ತಿಳಿ ಈ ಮಾತಿನ ಅರ್ಥ.
ಆಹೋ ಮಾಧವ,
ಫಲ್ಗುಣ,
ಯಾತಕ್ಕೆ ವರ್ಣಿಸುವಿ ಆ ತಾಮ್ರಧ್ವಜನ ಪರಾಕ್ರಮವ? ಆತಿರಥ ಮಹಾರಥಿಕರಂ ಗತಿಗಡಿಸಿದ ಕಲಿಪಾರ್ಥನ ಮುಂದ ಹುಡುಗನ ಪೌರುಷಮಂ ಕೊಂಡಾಡಿದೊಡ ಮುಂಕೊಂಡು ಬಳಿರ ಹಾಲಲಲಲಲಲಲ. ಈಗೋ ಎನ್ನ ಕರ ಸಂಘಾತದೊಳ ಅಡಗಿದ್ದ ಕೋದಂಡವಂ ಶೇಖರಿಸಿ ತಗಲ್ ತಗ್ಗೆಂದು ದಗಿಸಿಬಿಡುವೆನು. ಅಹೋ ಕೃಷ್ಣ, ಇದು ಅಲ್ಲದೆ ಕಾಲಕೇಯ ನಿವಾಚಕರೆಂಬ ರಾಕ್ಷಸರನ್ನು ಮಣ್ಣು ಮುಕ್ಕಿಸಿ ದಿಕ್ಕು ದಿಕ್ಕಿಗೆ ಹೆಸರಾದ ಈ ಕಲಿಪಾರ್ಥನ ಮುಂದೆ ಬಳಿರ ಹಾಲಲಲಲಲಲಲ.
ಕಿರೀಟಿ,
ಆ ತಾಮ್ರಕೇತು ಎಂಬ ಹುಡುಗನ ಪೌರುಷಮ ಮಾತ್ರ ಕೊಂಡಾಡಬೇಡ. ಅಹೋ ಮುರಹರಿ, ಒಂದು ಅರಗಳಿಗೆಯೊಳವ ನಮ್ ತೇರ್ಗಡೆ ದೂ ಹಿಡಿದ ಕುದುರೆಯಂ ಬಿಡಿಸಿ ಕಪ್ಪ ಕಾಣಿಕೆ ಅರ್ಪಿಸಿಕೊಳ್ಳುವೆ.
ಮಧ್ಯಮ ಪಾಂಡವನೇ,
ಅವನ ದರ್ಪ ಮಮ್ಮಿಯನ್ನ ಮುಂದೆ ಪ್ರಶಂಸೆ ಮಾಡಬೇಡ ಮುರಹರಿ, ಮಾಡುವನು ಸಮರಕ್ಕೆ ಧಾರಿ.
ಪಾರ್ಥ, ತಾಮ್ರಧ್ವಜನು ಸಾಮಾನ್ಯ ವೀರನಲ್ಲ.
ಜಗತ್ಕರ್ತ, ನಾನೇನು ಸಾಮಾನ್ಯ ವೀರನೇ ಕೃಷ್ಣ?
ಸದ್ಧರ್ಮವನ್ನು ಬಿಡದೆ ವಿಷ್ಣು ಭಕ್ತ ಗಣ್ಯನಲ್ಲಿ ಅಗ್ರಗಣ್ಯನಾಗಿ ಸಮಸ್ತ ರಾಜೇಗ್ರೇಶ್ವರರನ್ನು ತನ್ನ ಭುಜಬಲಗಳಿಂದ ದಿಗ್ವಿಜಯಂಗೈದು ಸಪ್ತ ಅಶ್ವಮೇಧ ಯಾಗವನ್ನು ಕೈಗೊಂಡು ಪ್ರಚಂಡ ಬಲ ಪಂಡಿತನಾಗಿರುವನು. ಪಾರ್ಥ, ನೀವು ಪಾಂಡವರೈವರು ಪ್ರಭಾವ ಪ್ರತಾಪಶಾಲಿಗಳಾಗಿದ್ದರೂ ಒಂದು ಅಶ್ವಮೇಧ ಯಾಗವನ್ನು ಮಾಡಬೇಕಾದರೆ ಎಷ್ಟೋ ವಿಘ್ನಗಳು ಬಂದೊಗಿದವು.
ಜಗತ್ಕರ್ತ,
ಆದ್ದರಿಂದ ನಿನ್ನ ಪೌರುಷವು ಸಾಲದು ಪಾರ್ಥ, ಈ ಮಾತು ಸತ್ಯ.
ಆಹೋ ನಾರಾಯಣ,
ಫಲ್ಗುಣ,
ಇಂಥ ಏಡಿತನದ ಮಾತನ್ನು ಎನ್ನಂಥ ಪರಾಕ್ರಮಿಯ ಮುಂದೆ ಹೇಳಬಹುದೇ? ಅಹೋ ಕೃಷ್ಣ.
ವಿಜಯ.
ಆಡಿಗಡಿಗೆ ತಾಮ್ರಧ್ವಜನು ಕಡು ಪರಾಕ್ರಮಿ ಎಂದು ಹೇಳಿದೊಡೆ ಎನ್ನ ಒಡಲೊಳಗಿದ್ದ ಪೌರುಷ ಅಹೋ ಕೃಷ್ಣ.
ವಿಜಯ.
ಮಂದಮತಿಯಾದ ತಾಮ್ರಧ್ವಜನು ಅಡಲಿ ಬರುವ ಸಾಮರ್ಥ್ಯ ಭಸ್ಮ ಮಾಡಿ ಈ ಕೋಯನ್ನ ಗಾಂಡೀವ ತೀಡಿ ಬಳಿರ ಹಾಲಲಲಲಲಲಲಲ ಗರ್ಜಿಸುವ ಸಿಂಹದ ಮುಂದೆ ಹುಲಿಯು ಕೆಣಕಿದಂತೆ ದರ್ಪಿಸಲು ಕಡುಗ್ರತರ ಮಹಾದ ಚಿಟ್ಟಿನಿಂದ ಅವನಂ ದಕ್ಷಿಣ ದೇಶಕ್ಕೆ ಕಳುಹಿಸುವ ವೀರನೆಂದರಿಯದೆ ಇಂಥ ದೃಢ ವಿಕ್ರಮಾಂಕಿತ ನಾನಿರಲಾಗಿ ನಮಗೆ ರಾಜಸಂಧಾನವೇ. ಅಹೋ ಕೃಷ್ಣ.
ಪಾಂಡವೋತ್ತಮ.
ಇಂಥ ಬಿಡಿ ನುಡಿಯಮ್ಮೆನ್ನ ಮುಂದೆ ವಾದಿಸಬೇಡ, ಏಳಿತನದ ನುಡಿಯಂ ನುಡಿಯಬೇಡ.
ಆಹೋ ಜನಕ.
ಬಾಲಕ.
ಏನಿದು ನಿನ್ನೆಯ ಡಾಂಬಿಕ?
ಅದೇನು ಬಾಲಕ?
ನಮ್ಮ ಯಜ್ಞಯಂ ಕುದುರೆಯಂ ಕಟ್ಟಿ ಮಾರು ಮೊಳೆದು ನಿಂತ ತಾಮ್ರ ಕೇತುವು ನಮ್ಮ ಶತ್ರುವಾದನಾಗಲಿ ಬರ್ತಿರಿ ಬರಲ್ಲ.
ಬಾಲಕ.
ನಿನಗೆ ಒಂದು ಅಪ್ಪಣೆ ಕೊಟ್ಟರೆ ಹೊಳಿರ್ರೆ.
ಅಪ್ಪಣೆಯಂ ಕೊಟ್ಟರೆ.
ಆ ತಾಮ್ರಧ್ವಜನನ್ನು ಬಿಡಿಸುತ್ತ ನಿನ್ನ ಪಾದಕ್ಕೊಪ್ಪಿಸುವನು ಮಾಧವ, ತಂದೊಪ್ಪಿಸುವನು ಯಜ್ಞದ ಹಯವ.